ಅಂತೂ ಇಂತೂ ಬಿಗ್ ಬಾಸ್ ಸೀಸನ್ ಲೆವೆನ್ ಮುಗೀತು. ಹಾವೇರಿಯ ಕುರಿಗಾಹಿ ಹನುಮಂತು ವಿನ್ ಆಗಿ ಕಪ್ ಕೂಡ ಎತ್ಕೊಂಡ್ರು. ಇನ್ನು ತ್ರಿವಿಕ್ರಮ್ ಅವರು ರನ್ನರ್ ಅಪ್ ಆದ್ರು. ಯಾರು ಏನೇ ಹೇಳಿ, ಈ ಹಳ್ಳಿ ಹೈದ ಹನುಮಂತು ಬಿಗ್ ಬಾಸ್ ವಿನ್ ಆಗಿದ್ದಂತೂ ವಿಶೇಷ. ಈ ಥರದ ರಿಸಲ್ಟ್ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಇಡೀ ಕರ್ನಾಟಕ ಜನತೆ ತಿರುಗಿ ನೋಡುವಂತೆ ಮಾಡಿದ್ದಂತೂ ನಿಜ. ಯಾಕಂದ್ರೆ ಸೀಸನ್ ಹನ್ನೊಂದರಲ್ಲಿ ಈ ಹನುಮಂತು ಕಂಟೆಸ್ಟೆಂಟ್ ಆಗಿ ಬಂದಿರಲಿಲ್ಲ. ಜಗದೀಶ್ ಹಾಗೂ ರಂಜಿತ್ ಅವರ ಜಗಳದ ನಂತರ ಅವರನ್ನು ಎಲಿಮಿನೇಟ್ ಮಾಡ್ತಾರಲ್ಲ, ಆ ಟೈಮಲ್ಲಿ ನೆಕ್ಸ್ಟ್ ವೀಕಿಗೆ ಟಿ ಆರ್ ಪಿ ಮೇಲೆ ರಿಕವರ್ ಮಾಡೋದಿಕ್ಕೆ ಈ ಹನುಮಂತನ ಮನೆ ಒಳಗೆ ಕಳಿಸ್ತಾರೆ. ಮನೆಯವ್ರಿಗೆ ಈ ಹನುಮಂತು ತುಂಬ ಮುಗ್ಧ ಹಾಗೂ ಹಳ್ಳಿ ಹೈದ ಥರ ಕಾಣ್ತಾನೆ. ಹನುಮಂತಗೂ ಈ ಬಿಗ್ ಬಾಸ್ ಅನ್ನುವಂಥದ್ದು ಒಂದು ಹೊಸ ಎಕ್ಸ್ಪೀರಿಯನ್ಸ್, ಹೊಸ ಮನೆ ಆಗಿರುತ್ತೆ. ಅವರ ರೂಲ್ಸ್ ಏನಿದೆ ಇದು ಹೊಸದಾಗಿ ಕಂಡ್ರೂ ಕೂಡ ಒಂದು ವೀಕಲ್ಲಿ ಅಡ್ಜಸ್ಟ್ ಆಗ್ತಾ ಬಂದ. ಫಸ್ಟ್ ಫಸ್ಟಲ್ಲಿ ತುಂಬಾ ಕನ್ಫ್ಯೂಷನ್ ಹಾಗೂ ಭಯಪಟ್ಟಿದ್ದ ಹನುಮಂತು ನೆಕ್ಸ್ಟ್ ವೀಕಲ್ಲಿ ಕ್ಯಾಪ್ಟನ್ ಆಗಿ ಮನೆಯಲ್ಲಿದ್ದವ್ರಿಗೆ ಕಾಂಪಿಟೇಷನ್ ಕೊಟ್ಟಿದ್ದಂತೂ ನಿಜ. ಮನೆಯವರು ಇವನ್ನ ತುಂಬ ಕೇರ್ಲೆಸ್ ಮಾಡಿದರು. ಬರ್ತಾ ಬರ್ತಾ ಇವನ ಆಟದ ಶೈಲಿ ಚೇಂಜ್ ಆಗ್ತಾ ಬಂತು. ಹಾಡು ಹಾಡಿಕೊಂಡು ಜನರ ಪ್ರೀತಿ ಎಲ್ಲವನ್ನ ಕೂಡ ಗಳಿಸ್ತಾ ಬರ್ತಾನೆ. ಜೊತೆಗೆ ಮೇನ್ಲಿ ಸುದೀಪ್ ಸರ್ನ ಮೆಚ್ಚುಗೆಗೂ ಕೂಡ ಪಾತ್ರ ಆಗ್ತಾನೆ. ಕಿಚ್ಚನ ಚಪ್ಪಳೆಯನ್ನು ಕೂಡ ಪಡಿತಾನೆ. ಆಮೆ ಥರ ಬಂದರೂ ಕೂಡ ಮೊಲದ ಥರ ಮುಂದೆ ಹೋಗ್ತಾನೆ. ಯಾರ ಜೊತೆನೂ ಜಗಳ ಮನಸ್ತಾಪ ಆಗಲಿ ಯಾವುದನ್ನು ಕೂಡ ಮಾಡಿಕೊಂಡು ಆಟವನ್ನು ಅವನ ಹಾಳು ಮಾಡ್ಕೊಂಡಿಲ್ಲ. ಜೊತೆಗೆ ಧನರಾಜ್ ಜೊತೆಗೆ ಒಳ್ಳೆಯ ಸ್ನೇಹವನ್ನು ಕೂಡ ಬೆಳೆಸ್ಕೊತಾನೆ. ಫೈನಲ್ ತಲುಪಿದ್ರೂ ಕೂಡ ಮನೆಯಲ್ಲಿ ಇರೋರಿಗೆಲ್ಲ ಹನುಮಂತು ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಇತ್ತು. ಕರ್ನಾಟಕದ ಜನರ ಮನಸ್ಸು ಗೆದ್ದು ಐದು ಕೋಟಿ ಓಟ್ ಪಡೆದುಕೊಂಡು ಬಿಗ್ ಬಾಸ್ ಹನ್ನೊಂದರ ವಿನ್ನರ್ ಆಗಿದ್ದಂತೂ ಎಲ್ಲರನ್ನ ಇನ್ಸ್ಪೈರ್ ಮಾಡುತ್ತೆ.